ರಾಜ್ಯದಲ್ಲಿ ಇನ್ಮುಂದೆ ದ್ವೇಷ ಭಾಷಣಕ್ಕೆ ಬ್ರೇಕ್ ಬೀಳುತ್ತಾ ಅಂತ ಸಿಎಂ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆಯನ್ನ ಕರೆದಿರೋದು. ಈ ಒಂದು ಸಭೆಯಲ್ಲಿ ವಿಧಾನಸೌಧದ ಕ್ಯಾಬಿನೆಟ್ ಹಾಲ್ನಲ್ಲಿ ನಡೀತಾ ಇರುವಂತಹ ಮೀಟಿಂಗ್ನಲ್ಲಿ ದ್ವೇಷ ಭಾಷಣ ಮಾಡುವವರಿಗೆ ಬ್ರೇಕ್ ಹಾಕೋದಕ್ಕೆ ಅಂತಾನೆ ಒಂದು ವಿಧೇಯಕವನ್ನ ಡಾಕ್ಟರ್ g parameshwara ಅವರು ಗೃಹ ಇಲಾಖೆ ಕಡೆಯಿಂದ ಮಂಡಿಸಲಾಗಿದೆ. ಹೀಗಾಗಿ ಕಳೆದ ಜೂನ್ನಲ್ಲಿ ಕರಡು ಮಂಡಿಸಿದಂತ ಗೃಹ ಇಲಾಖೆ ಇವತ್ತು ಆ ವಿಧೇಯಕವನ್ನ ಮಂಡಿಸಿದ್ದಾರೆ ಪರಮೇಶ್ವರ್ ಅವರು. ಹಾಗಾದ್ರೆ ಈ ವಿಧೇಯಕದ ವಿವರಣೆ ಏನು, ಯಾವ ರೀತಿಯಾಗಿ ಇಂಪ್ಯಾಕ್ಟ್ ಆಗುತ್ತೆ? ಇಲ್ಲಿವರೆಗೂ ಕೂಡ ನೋಡಿ, ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು, ವೇದಿಕೆ ಕಾರ್ಯಕ್ರಮಗಳಲ್ಲಿರ್ಬೋದು, ಕೋಮು ಗಲಭೆ ಏಳೋ ರೀತಿಯಾಗಿ ಅಥವಾ ಧರ್ಮ ಧರ್ಮಗಳ ನಡುವೆ ತಂದಿಡುವಂತ ಕೆಲಸ, ಧರ್ಮ ಧರ್ಮಗಳ ನಡುವೆ ವಿಷ ಬೀಜ ಬಿತ್ತುವ ರೀತಿಯಾಗಿ ದ್ವೇಷ ಭಾಷಣವನ್ನ ಅನೇಕರು ಮಾಡಿದ್ದಾರೆ, ಕೇಸಸ್ ಕೂಡ ದಾಖಲಾಗಿದ್ದಾವೆ. ಹಾಗಾಗಿ ದ್ವೇಷ ಭಾಷಣಕ್ಕೆ ನಿಯಂತ್ರಣ ತರೋದಕ್ಕೆ ಅಂತ ಒಂದು ಅಗತ್ಯತೆ ಇದ್ದೇ ಇದೆ, ಅದಕ್ಕೆ ಅಂತ ಕಾನೂನು ಬೇಕಲ್ಲ. ಹಾಗಾಗಿ ಇದನ್ನ ಜಾರಿಗೆ ತರೋದ್ರಿಂದ ಶಾಂತಿಯನ್ನ ಶಾಂತಿಯನ್ನ ತರಬಹುದು, ಶಾಂತಿ ಸ್ಥಾಪನೆ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ಒಂದು ವಿಧೇಯಕವನ್ನ ಮಂಡಿಸಿದ್ದಾರೆ. ಕೆಲ ಪ್ರದೇಶಗಳಲ್ಲಿ ವ್ಯಕ್ತಿಗಳಿಂದ ಪ್ರವೋಕ್ ಮಾಡುವಂತ ಭಾಷಣಗಳು ಆಗಾಗ ಕಂಡು ಬಂದಿವೆ. ಇದರಿಂದ ಯುವ ವರ್ಗ ಬೇಗ ಆಕರ್ಷಿತ ಆಗ್ತಾ ಇದೆ. ಇದರಿಂದ ಸಮಾಜದಲ್ಲಿ ಶಾಂತಿ ಕದಡುವಂತ ಪ್ರಯತ್ನವೂ ಆಗ್ತಾ ಇದೆ. ಹೀಗಾಗಿ ಅಪರಾಧ ಕೃತ್ಯಗಳಿಗೂ ಇವೆಲ್ಲ ಎಡೆ ಮಾಡಿಕೊಡ್ತಾ ಇವೆ. ಹೀಗಾಗಿ ಇದಕ್ಕೆ ಕಡಿವಾಣ ಹಾಕುವಂತ ಅಗತ್ಯ ಕೂಡ ಇರೋದ್ರಿಂದ ನಾವೇನು ಇದನ್ನ ಹೊಸದಾಗಿ ತರ್ತಾ ಇಲ್ಲ, ಹಿಂದಿದ್ದಂಥ ಕಾನೂನಿಗೆ ಕೆಲ ಸರಣಿ ಸರಳೀಕರಣ ಮಾಡಿದ್ದೇವೆ, ಒಂದಷ್ಟು ಸಿಂಪಲ್ ಆಗಿ ಏನೆಲ್ಲ ಚೇಂಜಸ್ ಮಾಡ್ಬೋದು ಅದ್ರ ಬಗ್ಗೆ ಯೋಚನೆ ಮಾಡಿದ್ದೇವೆ ಅಷ್ಟೇ. ಇದು ಯಾರದೋ ಟಾರ್ಗೆಟ್ ಮಾಡಿ ಅಂತ ಅಲ್ಲ, ಇದನ್ನ ನಮ್ಮ ಸರ್ಕಾರ ತರೋದು ಜರೂರ್ ಅಗತ್ಯ ಇದೆ. vidheyaka ಮಂಡಿಸಿ ವಿವರಣೆ ಕೊಟ್ಟಿದ್ದಾರೆ ಗೃಹ ಸಚಿವ ಪರಮೇಶ್ವರ್ ಅವರು. ಅಂದ್ರೆ ಈಗ ವಿಪಕ್ಷ ಟೀಕೆ ಮಾಡ್ಬೋದು ಇದನ್ನ, ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟಂತೆ vidheyaka ಜಾರಿಗೆ ತಂದ್ರೆ ನಮ್ಮನ್ನೇ ಯಾರು ಟಾರ್ಗೆಟ್ ಮಾಡಿ ನೀವು ಈ ರೀತಿಯಾಗಿ ಮಾಡ್ತಿದ್ದೀರಾ, ಹಾಗಾಗಿನೇ ಈ ಒಂದು ವಿಧೇಯಕನ ತರ್ತಾ ಇರೋದು ಅಂತ. ಹಾಗಾಗಿ ಪರಮೇಶ್ವರ್ ಅವರು ಒಂದು ವಿವರಣೆ ಕೊಟ್ಟಿದ್ದಾರೆ. ಇದು ನಮ್ಮ ಪಕ್ಷ, ನಿಮ್ಮ ಪಕ್ಷ ಅಥವಾ ಇನ್ಯಾವುದೋ ಪಕ್ಷ, ಯಾವುದೋ ವ್ಯಕ್ತಿ ಅಂತ ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ, ಹಿಂದೆ ಇದ್ದಂಥ ಕಾನೂನನ್ನೇ ಸ್ವಲ್ಪ ಸರಳೀಕರಣ ಮಾಡೋದ್ರ ಮೂಲಕ ಜಾರಿಗೆ ತರ್ತಾ ಇರುವಂಥದ್ದು. ಕಾರಣ ಇದೊಂದು ಅಗತ್ಯ ಇತ್ತು. ಸೋಷಿಯಲ್ ಮೀಡಿಯಾ ಆಗಲಿ ಅಥವಾ ವೇದಿಕೆ ಕಾರ್ಯಕ್ರಮಗಳಾಗಲಿ ಮೈಕ್ ಸಿಕ್ತು ಅಂದರೆ ಸಾಕು, ಎರ್ರಾ ಬಿರ್ರಿ ಮಾತನಾಡ್ತಾರೆ. ಅದು ಧರ್ಮಗಳ ನಡುವೆ ಸೂಕ್ಷ್ಮವಾದಂಥ ವಿಚಾರ ಆಗಿದ್ರು ಕೂಡ ದ್ವೇಷದ ಬೀಜ ಬಿತ್ತುತ್ತಾರೆ. ಆ ಧರ್ಮದವ್ರನ್ನ ಕಂಡ್ರೆ ಈ ಧರ್ಮದವ್ರಿಗೆ ಆಗ್ಬಾರ್ದು, ಹೊಡೆದಾಡ್ಬೇಕು, ಇನ್ನೂ ಒಂದು ಕೀಳ್ಮಟ್ಟಕ್ಕೆ ಇಳಿದು ನಿಮ್ಮ ಬ್ಯಾಗಲ್ಲಿ ಚಾಕು ಇಟ್ಕೊಳ್ಳಿ, ಚೂರಿ ಇಟ್ಕೊಳ್ಳಿ ನಿಮ್ಮ ರಕ್ಷಣೆಗೋಸ್ಕರ ಅಂತೆಲ್ಲ ಪ್ರವೋಕ್ ಮಾಡಿದಂಥ ನಾಯಕರು ಕೂಡ ನಮ್ಮ ಮಧ್ಯೆನೇ ಇದ್ದಾರೆ. ಹಾಗಾಗಿ ಈ ರೀತಿಯ ದ್ವೇಷ ಬಿತ್ತುವಂಥ ಭಾಷಣಗಳು ಅದಕ್ಕೆ ಕಡಿವಾಣ ಹಾಕಬೇಕು ಅನ್ನುವಂಥ ಕಾರಣಕ್ಕೇನೆ ಇವತ್ತು ಈ ಒಂದು ವಿಧೇಯಕವನ್ನ ಮಂಡಿಸಲಾಗಿದೆ. ಅದ್ರ ಬಗ್ಗೆ ವಿವರಣೆ ಕೂಡ ಕೊಟ್ಟಿದ್ದಾರೆ ಪರಮೇಶ್ವರ್ ಅವರು. ಅದರಲ್ಲಿ ಏನಿದೆ, ಯಾತಕ್ಕಾಗಿ ಈ ಕಾನೂನನ್ನ ವಿಧೇಯಕವನ್ನ ನಾವು ಮಂಡಿಸ್ತಾ ಇರೋದು, ಇಲ್ಲಿವರೆಗೂ ಏನೆಲ್ಲ ಪ್ರಕರಣಗಳು ದಾಖಲಾಗಿದ್ದಾವೆ, ಪ್ರವೋಕ್ ಮಾಡೋದ್ರಿಂದಾಗಿ ಅದೆಷ್ಟು ಜನರ ಮೇಲೆ ಪರಿಣಾಮ ಬೀರುತ್ತೆ ಅಂತ. ಭಾಷಣ ಮಾಡೋರು ಮಾಡ್ಬಿಟ್ಟು ಹೋಗ್ತಾರೆ ಮನೆಗೆ, ಆದ್ರೆ ಆ ಭಾಷಣ ಕೇಳ್ಕೊಂಡಿರೋರು ಇದ್ದಾರಲ್ಲ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಹಾಕ್ತಾರೆ, ಕಮೆಂಟ್ ಹಾಕ್ತಾರೆ, ಅಥವಾ ಆ ರೀತಿಯಾಗಿ ಭಾಷಣ ಮಾಡ್ತಾರೆ, ಪ್ರಚೋದನಕಾರಿಯಾದಂಥ ಪೋಸ್ಟ್ಗಳನ್ನು ಹಾಕ್ತಾರೆ. ಅಷ್ಟೇ ಅಲ್ಲ, ಯಾವುದೋ ಅಂಗಡಿಗೆ ಹೋಗಿ ಕಲ್ಲು ಹೊಡಿತಾರೆ, ಇನ್ನು ಇನ್ನೆಲ್ಲ ಹೋಗಿ ಬೆಂಕಿ ಹಚ್ಚುತ್ತಾರೆ. ಆ ರೀತಿ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಈ ಒಂದು ವಿಧೇಯಕವನ್ನು ಮಂಡಿಸಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವು, ಈ ಒಂದು ವಿಧೇಯಕದ ಅವಶ್ಯಕತೆ, ಅನಿವಾರ್ಯತೆ ತುಂಬಾ ಇತ್ತು ಅನ್ಸುತ್ತೆ. ಕಾರಣ, ದ್ವೇಷ ಭಾಷಣಗಳನ್ನ ಮಾಡುವವರು ಪದೇ ಪದೇ ಅಲ್ಲಲ್ಲಿ ಕಂಡು ಬರ್ತಾ ಇದ್ರು, ಎಷ್ಟೇ ಕೇಸ್ ಹಾಕಿದ್ರು ಕೂಡ ಕಂಟ್ರೋಲಿಗೆ ಬರ್ತಾ ಇರಲಿಲ್ಲ. ಬಟ್ ಈ ವಿಧೇಯಕದಲ್ಲಿ ಈಗ ಸದ್ಯ ಏನಿದೆ, ಹಿಂದಿದ್ದಂಥ ಕಾನೂನೇ, ಬಟ್ ಸ್ವಲ್ಪ ಬದಲಾವಣೆಗಳಿದೆ ಅಂತ ಹೇಳ್ತಿದ್ದಾರೆ. ಏನೆಲ್ಲ ಉಲ್ಲೇಖ ಮಾಡಲಾಗಿದೆ ಶಿವು?
ಸೌಖ್ಯ, ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಈಗ ಸಂಪುಟ ಸಭೆ ನಡೀತಾ ಇದೆ. ಸಂಪುಟ ಸಭೆಯಲ್ಲಿ ಇವತ್ತು ಹಲವು ವಿಷಯಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಈ ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟಂತೆ ನಿಯಂತ್ರಣವನ್ನು ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಕರಡನ್ನ ರಚನೆ ಮಾಡಿತ್ತು. ಆ ಕರಡನ್ನ ಕಳೆದ ಜೂನ್ನಲ್ಲೇ ಸಂಪುಟ ಸಭೆಯಲ್ಲಿ ಅದನ್ನು ಮಂಡನೆಯನ್ನು ಕೂಡ ಮಾಡಲಾಗಿತ್ತು. ನಂತರ ಅದರಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿ ಮತ್ತೆ ನೀವು ಸಂಪುಟ ಸಭೆಗೆ ತನ್ನಿ ಅನ್ನುವಂತಹ ಸೂಚನೆ ಅಲ್ಲಿ ವ್ಯಕ್ತವಾಗಿತ್ತು. ಹಾಗಾಗಿ ಈಗ ಗೃಹ ಇಲಾಖೆ ಇವತ್ತು ಮತ್ತೆ ಆ ಒಂದು ವಿಧೇಯಕವನ್ನ ಸಂಪುಟ ಸಭೆಯ ಮುಂದೆ ಮಂಡಿಸಿದೆ. ಪರಮೇಶ್ವರ್ ಅವರೇ ವಿಧೇಯಕವನ್ನ ಮಂಡಿಸಿ ಇದನ್ನ ಯಾವ ಕಾರಣಕ್ಕಾಗಿ ನಾವು ತರ್ತಾ ಇದ್ದೇವೆ, ಇದರಿಂದ ಆಗುವಂತಹ ಉಪಯೋಗಗಳು ಏನು ಅನ್ನುವಂಥ ನಿಟ್ಟಿನಲ್ಲಿ ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈ ಒಂದು ಹೇಟ್ ಸ್ಪೀಚ್ ಆ ವಿಧೇಯಕವನ್ನ ಜಾರಿಗೆ ತಂದಿದ್ದೇ ಆದ್ರೆ, ಯಾಕೆಂದ್ರೆ ಪ್ರಸಕ್ತ ಬೆಳಗಾವಿ ಅಧಿವೇಶನ ಈಗ ಎಂಟರಿಂದ ಪ್ರಾರಂಭವಾಗ್ತಾ ಇದೆ. ಇವತ್ತು ಈ ಇದರ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ಇದನ್ನ ಒಂದು ವೇಳೆ ಏನಾದರೂ ಸಂಪುಟ ಸಭೆಯಲ್ಲಿ ಒಪ್ಪಿಕೊಂಡಿದ್ದೇ ಆದ್ರೆ ಅದನ್ನ ಬೆಳಗಾವಿ ವಿಧಾನಸಭೆ ಮತ್ತೆ ವಿಧಾನ ಪರಿಷತ್ನಲ್ಲಿ ಈ ವಿಚಾರ ಇದನ್ನ ಮತ್ತೆ ಮಂಡನೆಯನ್ನ ಮಾಡಲಾಗತ್ತೆ. ಅಲ್ಲಿ ಸಮಗ್ರವಾಗಿ ಇದರ ಬಗ್ಗೆ ಚರ್ಚೆಗಳಾಗತ್ತೆ. ಚರ್ಚೆಗಳಾದ ನಂತರ ಏನಾದರೂ ಲೋಪದೋಷಗಳಿದ್ರೆ ಅದನ್ನ ತಿದ್ದುಪಡಿ ಮಾಡುವಂತ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ. ಜೊತೆಗೆ ಸರ್ಕಾರ ಬಹುಮತ ಇರೋದ್ರಿಂದ ಇದನ್ನ ತ ಜಾರಿಗೆ ತರೋದಕ್ಕೆ ನಿರ್ಧಾರವನ್ನ ಕೂಡ ಅಲ್ಲೂ ತೆಗೆದುಕೊಳ್ಳಬಹುದು. ಪ್ರತಿಪಕ್ಷಗಳು ವಿರೋಧವನ್ನ ವ್ಯಕ್ತಪಡಿಸಿದ್ರು ಕೂಡ ಇದನ್ನ ಜಾರಿಗೆ ತರೋದಕ್ಕೆ ಸರ್ಕಾರದ ಬಳಿ ಸ ಅಗತ್ಯ ಸಂಖ್ಯಾಬಲ ಇದೆ. ಹಾಗಾಗಿ ಮುಂದಿನ ಅಧಿವೇಶನದಲ್ಲಿ ಇದು ಚರ್ಚೆಗೆ ಬರುತ್ತೆ. ಈಗ ಪ್ರಸಕ್ತ ಈ ಕ್ಯಾಬಿನೆಟ್ ಅಲ್ಲಿ ಇದು ಚರ್ಚೆ ಆಗ್ತಾ ಇರುವಂತದ್ದು, ಒಂದು ಕಡೆ ಏನಾದರೂ ದ್ವೇಷ ಭಾಷಣವನ್ನ ಮಾಡುವಂತಹ ಪ್ರಯತ್ನಗಳನ್ನ ಮಾಡಿದ್ರೆ ಜಾತಿ, ಜನಾಂಗ ನಿಂದನೆ, ಸಮುದಾಯಗಳ ಬಗ್ಗೆ ನಿಂದನೆಯನ್ನ ಮಾಡೋದು, ಮತ್ತೆ ಭಾಷಣದ ಸಂದರ್ಭದಲ್ಲಿ ಪ್ರವೋಕ್ ಮಾಡುವಂತಹ ಮಾತುಗಳನ್ನ ಆಡೋದು, ಇದೆಲ್ಲವೂ ಕೂಡ ಈ ದ್ವೇಷ ಭಾಷಣದ ಅಡಿ ಬರುತ್ತೆ. ಸೊ ಅಂತಹ ಒಂದು ದ್ವೇಷ ಭಾಷಣವನ್ನ ಮಾಡಿದ್ದೇ ಆದ್ರೆ ಸಂಬಂಧಪಟ್ಟಂತಹ ತಾ ಏನು ಠಾಣೆಗಳಿರುತ್ತೆ ಅಲ್ಲಿ ಅದರ ಬಗ್ಗೆ ಎಫ್ I R ಅನ್ನ ದಾಖಲಿಸ್ ಮಾಡ ದಾಖಲು ಮಾಡಲಾಗತ್ತೆ. ಅಂದ್ರೆ ಯಾವ ಸ್ಥಳೀಯ ಪ್ರದೇಶಗಳಲ್ಲಿ ಯಾವ ವ್ಯಕ್ತಿ ಯಾವ ಸ್ಪೀಚನ್ನು ಮಾಡಿದಾನೆ, ಅದು ದ್ವೇಷ ಭಾಷಣವ, ಪ್ರವೋಕ್ ಮಾಡುವಂಥ ಪ್ರಯತ್ನ ಆಗಿದೆಯಾ, ಅಲ್ಲಿ ಏನಾದರೂ ಶಾಂತಿಗೆ ಭಂಗ ತರುವಂತಹ ಒಂದು ಮಾತು ಅದಾಗಿದೆಯಾ ಅನ್ನುವಂಥದ್ದನ್ನ ಅರ್ಥೈಸಿಕೊಂಡು ನಂತರ ಅದರ ಅದರ ವಿರುದ್ಧ ದೂರನ್ನ ಸಲ್ಲಿಕೆ ಮಾಡಿಕೊಳ್ಳಲಾಗತ್ತೆ. ಸುಮೋಟೋ ಅಡಿ ಕೇಸನ್ನು ದಾಖಲು ಮಾಡಿಕೊಡ್ತಾರೆ ಪೊಲೀಸರು ಇನ್ನು ಮುಂದೆ. ಸೊ ಅದಾದ ನಂತರ ಆ ವ್ಯಕ್ತಿಯ ವಿರುದ್ಧ ಎಫ್ I R ಅನ್ನ ದಾಖಲು ಮಾಡಿದ ನಂತರ ಕೋರ್ಟ್ಗೆ ಹೋಗ್ಬೇಕಾಗತ್ತೆ. ಅಲ್ಲಿ ವಿಚಾರಣೆ ಬೇರೆ ನಂತರದಲ್ಲಿ ಆಗತ್ತೆ. ಆದರೆ ಈ ಒಂದು ದ್ವೇಷ ಭಾಷಣವನ್ನ ಮಾಡಿದ್ದೇ ಆದರೆ ಕನಿಷ್ಠ ಮೂರು ವರ್ಷಗಳವರೆಗೆ ಶಿಕ್ಷೆಯ ಪ್ರಮಾಣವನ್ನು ಇಲ್ಲಿ ವಿಧಿಸಲಾಗತ್ತೆ. ಹಾಗೆ ಐದು ಸಾವಿರ ರೂಪಾಯಿ ದಂಡವನ್ನು ಕೂಡ ಇಲ್ಲಿ ವಿಧಿಸಲಾಗತ್ತೆ. ಅಂದ್ರೆ ನೀವೇನಾದರೂ ಪ್ರವೋಕ್ ಮಾಡುವಂಥ ಪ್ರಯತ್ನ ಮಾಡಿದ್ದೇ ಆದರೆ. ಪ್ರಮುಖವಾಗಿ ಈ ಒಂದು ವಿಧೇಯಕವನ್ನ ಎಲ್ಲೋ ಬಿಜೆಪಿ ನಾಯಕರನ್ನ ಗಮನದಲ್ಲಿಟ್ಕೊಂಡೇ ಏನಾದರೂ ಸರ್ಕಾರ ತರ್ತಾ ಇದೆಯಾ ಅನ್ನುವಂತಹ ಅನುಮಾನಗಳು ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಯಾಕೆಂದ್ರೆ ಕರಾವಳಿ ಭಾಗದಲ್ಲಿ ಬೇರೆ ಬೇರೆ ಸ್ಪೀಚ್ಗಳನ್ನ ಭಾಷಣದ ಸಂದರ್ಭದಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಷಣವನ್ನ ಮಾಡ್ತಾರೆ ಅನ್ನುವಂಥ ಕಾರಣಕ್ಕೆ ಅದಕ್ಕೆ ಕಡಿವಾಣವನ್ನ ಹಾಕೋದಕ್ಕೆ ಈ ಒಂದು ವಿಧೇಯಕವನ್ನ ತರ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳು ಕೂಡ ಈಗಾಗಲೇ ಶುರುವಾಗ್ತಾ ಇದೆ. ಸೊ ಹಾಗಾಗಿ ಯಾವುದೇ ವ್ಯಕ್ತಿ ಇರ್ಬೋದು, ಯಾಕೆಂದ್ರೆ ಇಲ್ಲಿ ಕೇವಲ ಒಂದು ಪಕ್ಷಕ್ಕೆ ಮಾತ್ರ ಸೀಮಿತವಲ್ಲ, ಯಾವುದೇ ಪಕ್ಷ ಇರಲಿ ಅಥವಾ ಯಾವುದೇ ಸಂಘಟನೆಗಳಿರಲಿ, ಯಾವುದೇ ಸಂಘಟನೆಯ ವ್ಯಕ್ತಿಗಳಿರಲಿ, ಅಂಥವರು ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಶಾಂತಿಗೆ ಭಂಗ ತರದಂತೆ, ಸಮಾಜಕ್ಕೆ ಕಂಟಕ ಇಲ್ಲದಂತೆ ಅಂತಹ ಒಂದು ಮಾತುಗಳನ್ನು ಅಲ್ಲಿ ಆಡಬೇಕಾಗತ್ತೆ. ಏನಾದರೂ ಜನರನ್ನ ಉದ್ರೇಕಿಸುವಂತಹ, ಅವರನ್ನ ಪ್ರವೋಕ್ ಮಾಡುವಂತಹ, ಪ್ರಚೋದನೆ ಮಾಡುವಂತಹ ಒಂದು ಭಾಷಣಗಳನ್ನು ಮಾಡಿದ್ದೇ ಆದರೆ ಅದರಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗತ್ತೆ ಅನ್ನುವಂಥ ಕಾರಣಕ್ಕೆ ಈ ಒಂದು
ತಂದಿದ್ದೇವೆ. ಯಾರೇ ಮಾಡ್ಲಿ, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಅಥವಾ ಇನ್ನಿತರ ಇರ್ಬೋದು, ಯಾರೇ ಇದ್ರೂ ಕೂಡ ಈ ರೀತಿಯಾಗಿ ಇನ್ಮೇಲೆ ಮಾತನಾಡೋದಕ್ಕೆ ಅವಕಾಶಗಳು ಇರೋದಿಲ್ಲ ಈ ಕಾನೂನು ಜಾರಿಗೆ ಬಂದ ನಂತರ. ಆದ್ರೆ ಈಗ ಸದ್ಯಕ್ಕೆ ಅದನ್ನ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಕ್ಯಾಬಿನೆಟ್ ನಲ್ಲಿ ಒಪ್ಪಿಗೆ ಸಿಗ್ಬೇಕು, ತದನಂತರ ಸದನದಲ್ಲಿ ಅದು ಮಂಡನೆ ಆಗ್ಬೇಕು, ಅಲ್ಲಿ ಚರ್ಚೆ ಆಗಿ ನಂತರ ಒಪ್ಪಿಗೆ ಸಿಗ್ಬೇಕು, ಆ ನಂತರ ಅದು ಅಧಿಕೃತವಾಗಿ ಕಾನೂನಾಗಿ ಬರುತ್ತೆ. ಅಲ್ಲಿಯವರೆಗೂ ಕೂಡ ಇದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇರೋದಿಲ್ಲ. ತದನಂತರದಲ್ಲಿ ಇದು ಕಾಯ್ದೆಯಾಗಿ ಜಾರಿಗೆ ಬಂದಾಗ ಸಂಪೂರ್ಣವಾಗಿ ಕಡಿವಾಣ ಬೀಳುತ್ತೆ. ಆಗ ಯಾರು ಕೂಡ ಮಾತನಾಡುವಂತ ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ಅರಿತೇ ಮಾತನಾಡಬೇಕಾಗತ್ತೆ ಸೌಖ್ಯ.
ಓಕೆ, thank you Shivu ಡೀಟೇಲ್ಸ್ಗೆ.